ಎಲ್ರಿಗೂ ನಮಸ್ಕಾರ, welcome back to C S G channel. ಇವತ್ತು ನಾವು ಬಿದಿನಗೆರೆಯಲ್ಲಿರುವಂಥ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು kunigal ತಾಲೂಕಿನ bidanagere ಗ್ರಾಮದಲ್ಲಿರುವಂಥ ನೂರ ಅರವತ್ತೊಂದು ಅಡಿ ಎತ್ತರದ ಪಂಚಮುಖಿ ಆಂಜನೇಯ ಮೂರ್ತಿ. ತುಂಬ ವಿಶೇಷವಾದ ದೇವಸ್ಥಾನ ಇದು. ತುಂಬ ಚೆನ್ನಾಗಿದೆ ನೋಡೋದಕ್ಕಂತೂ, ಎರಡು ಕಣ್ಣು ಸಾಲದು ಅಷ್ಟು ಚೆನ್ನಾಗಿದೆ. ಆಕಾಶದ ಎತ್ತರಕ್ಕೆ ಕಣ್ಣು ಬಿಟ್ಕೊಂಡು ನಾವು ನೋಡಬೇಕು, ಅಷ್ಟು ಎತ್ತರವಾದ ಪಂಚಮುಖಿ ಮೂರ್ತಿ ಇದು. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಇದು ಕುಣಿಗಲ್ಲಿಗೆ ಹೋಗಿ ಹೋಗಬೇಕು. ನಂತರ ಫಸ್ಟ್ ಈ ದೇವಸ್ಥಾನಕ್ಕೆ ಹೋದರೆ ನಾವು ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ನಂತರ ಆಂಜನೇಯನ ದೇವಸ್ಥಾನಕ್ಕೆ ಹೋಗಬೇಕು. ಯಾಕಪ್ಪ ಅಂದರೆ ಫಸ್ಟು ಶನಿದೇವರ ದರ್ಶನ ಮಾಡಿಕೊಂಡು ಆಂಜನೇಯನ ನೋಡಬೇಕು. ಆಂಜನೇಯನ ನೋಡಿಕೊಂಡು ಶನೇಶ್ವರ ದೇವಸ್ಥಾನಕ್ಕೆ ಹೋಗಬಾರ್ದು, ದೋಷ ಆಗುತ್ತೆ. ಆದ್ದರಿಂದ ಯಾವುದೇ ದೇವಸ್ಥಾನಕ್ಕೆ ಹೋದರೂ ನಾವು ಫಸ್ಟು ಶನೇಶ್ವರನ ದರ್ಶನ ಮಾಡಿ ನಂತರ ಆಂಜನೇಯನ ದರ್ಶನ ಮಾಡ್ಕೊಂಡು ಬರಬೇಕು. ಈಗ ನಾವು ಹೋಗ್ತಾ ಇರೋದು ದೇವಸ್ಥಾನದ ಒಳಗಡೆ ಆವರಣ ಇದು. ಅಲ್ಲಿ ಆನೆನ ಸ್ಟ್ಯಾಚ್ಯೂ ಇಟ್ಟಿದ್ದಾರೆ, ಅದನ್ನು ನೋಡಿಕೊಂಡು ನಂತರ ಮುಂದೆ ಹೋದರೆ ಶನೇಶ್ವರ ಟೆಂಪಲ್ ಇದೆ. ಶನೇಶ್ವರ ನಾವು ಹೋಗಿದ್ದೇ ಸ್ಯಾಟರ್ಡೆ ಆಗಿರೋದ್ರಿಂದ ವಿಶೇಷ ಪೂಜೆ ನಡೀತಾ ಇತ್ತು. ರಶ್ಶು ಇತ್ತು ದೇವಸ್ಥಾನದೊಳಗಡೆ ಅಂತೂ ತುಂಬ ರಶ್ ಇತ್ತು. ಅದರಿಂದ ನಾವು ಹೊರಗಡೆನೇ ದೇವರೆಲ್ಲ ನೋಡಿಕೊಂಡು ನಂತರ ನವಗ್ರಹಗಳೆಲ್ಲ ನೋಡಿಕೊಂಡು ಆಂಜನೇಯನ ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ, ಎಷ್ಟು ಸ್ವಚ್ಛವಾಗಿ ನೀಟಾಗಿ ಎಲ್ಲ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ. ಖುಷಿಯಾಗುತ್ತೆ ಈ ದೇವಸ್ಥಾನಕ್ಕೆ ಹೋಗಿ. ಆ ನೂರ ಅರವತ್ತೊಂದು ಅಡಿ ಎತ್ತರದ ಆಂಜನೇಯನ ಮೂರ್ತಿ ನೋಡ್ತಾ ಇದ್ದರೆ ಕಣ್ಣು ತುಂಬಿ ಬರುತ್ತೆ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಒಮ್ಮೆ ಯಾರಾದರೂ ನೋಡಿಲ್ಲ ಅಂದರೆ ಭೇಟಿ ಕೊಡಿ, ತುಂಬ ವಿಶೇಷವಾದ ದೇವಸ್ಥಾನ. ಇಲ್ಲಿ ನಾವು ಬಂದರೆ ಫಸ್ಟು ಶನೇಶ್ವರ ಟೆಂಪಲ್ಲು. ನಾವು ಮೊದಲು ಶನೇಶ್ವರ ಟೆಂಪಲ್ಗೆ ಹೋಗ್ತಾ ಇರೋದು ನೋಡಿ. ಇದೇ ಫ್ರಂಟು ಶನೇಶ್ವರ ಟೆಂಪಲ್ಲು. ಆ ಗೋಪುರದ ಎರಡು ಕಡೆ ಕಾಗೆ ಇದೆ, ಏಕೆಂದರೆ ಶನೇಶ್ವರನ ವಾಹನ ಕಾಗೆ ಆಗಿರೋದ್ರಿಂದ ಎಷ್ಟು ದೊಡ್ಡದಾಗಿ ಮಾಡಿಸಿದ್ದಾರೆ ಅಂದರೆ ಕಾಗೆ ಎಲ್ಲ ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ಎಂಟ್ರಿ ಕೊಟ್ಟರೆ ಅಲ್ಲಿ ಎಳ್ಳೆಣ್ಣೆ, ಎಳ್ಳು ಬತ್ತಿ ಎಲ್ಲ ಮಾರ್ತಾ ಇರ್ತಾರೆ. ಏಕೆಂದರೆ ವಿಶೇಷ ಅಲ್ವಾ, ಶನಿವಾರ ವಾರ ಆಗಿರೋದ್ರಿಂದ ತಗೊಂಡು ನಾವು ಎಳ್ಳು ಬತ್ತಿನೂ ಸಹ ಅಲ್ಲಿ ಹಾಕಿ ಪೂಜೆ ಮಾಡಿಸ್ಕೊಂಡು ಬರ್ಬೋದು. ತುಂಬ ಚೆನ್ನಾಗಿ ಪೂಜೆ ನಡೀತಾ ಇತ್ತು, ಏಕೆಂದರೆ ಸ್ಯಾಟರ್ಡೆ ಆಗಿರೋದ್ರಿಂದ ವಿಶೇಷ ಪೂಜೆ ನಡೀತಾ ಇತ್ತು. ಮತ್ತು ಇಲ್ಲಿನ ವಿಶೇಷತೆ ಏನು ಅಂದರೆ, ನಾವು ಶನೇಶ್ವರ ಟೆಂಪಲ್ಗೆ ಹೋಗಿ ಬರ್ತಾನು ಹಿತ್ತಾಳೆ ಕಾಯಿನ ಕೊಡ್ತಾರೆ. ಕಾಯಿನ್ ಅಂದರೆ ಇಲ್ಲಿ ಶ್ರೀಚಕ್ರ ಕೊಡ್ತಾರೆ, ಹಿತ್ತಾಳೆಯಿಂದ ಮಾಡಿರುವಂಥ ಶ್ರೀಚಕ್ರನ ಬಂದಿರೋರಿಗೆಲ್ಲ ಕೊಡ್ತಾರೆ. ಅಂದರೆ ಅಮೌಂಟ್ ಕೊಡಬೇಕು, ಕೊಟ್ಟು ಅದನ್ನು ಮನೆಯಲ್ಲಿ ತಂದು ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತೆ ಅಂತ ಎಲ್ರಿಗೂ ಸಹ ಅಲ್ಲಿ ಕೊಡ್ತಾಯಿದ್ರು. ನಾವು ಟೂ ಟೈಮ್ಸ್ ಹೋಗಿರೋದು, ಟೂ ಟೈಮ್ಸು ಸಹ ನಮಗೆ ಕೊಟ್ಟರು ಮನೇಲಿಟ್ಟು ಪೂಜೆ ಮಾಡಿ ಅಂತ. ಇಲ್ಲಿನ ವಿಶೇಷತೆ ಅಂದರೆ ಶ್ರೀಚಕ್ರ ಕೊಡ್ತಾರೆ, ಹೋಗಿರೋರಿಗೆಲ್ಲ ಅದು ಚಕ್ರ ಸಿಗುತ್ತೆ. ನಂತರ ಅದನ್ನು ತಂದು ಮನೆಯಲ್ಲಿ ಇಟ್ಕೋಬೋದು, ಇಲ್ಲಾಂದರೆ ವ್ಯಾಪಾರ ಮಾಡೋ ಸ್ಥಳದಲ್ಲಿ ಸಹ ಇಟ್ಕೋಬೋದು, ಇಲ್ಲಾಂದರೆ ನೀವು ಡೈಲಿ ಯೂಸ್ ಮಾಡೋ ಪರ್ಸಲ್ಲೂ ಸಹ ಇಟ್ಕೋಬೋದು ಆ ಶ್ರೀಚಕ್ರನ. ಅಷ್ಟು ವಿಶೇಷತೆ ಇರುತ್ತೆ. ಇಲ್ಲಿ ಒಳಗಡೆ ಹೋದರೆ ನೋಡಿ ತುಂಬ ರಶ್ ಇತ್ತು. ಶನೇಶ್ವರನ ವಿಶೇಷ ಪೂಜೆ ಇರೋದ್ರಿಂದ ರಶ್ ಇತ್ತು. ನಾವು ಸುತ್ತಲೂ ನವಗ್ರಹಗಳನ್ನು ಕಟ್ಟಿದ್ದಾರೆ ನೋಡಿ. ಇದು ಫಸ್ಟು ಹೋದರೆ ಸೂರ್ಯದೇವ, ಸೂರ್ಯದೇವ, ಗುರು, ಶುಕ್ರ, ಬುಧ, ಮಂಗಳ, ಶನಿ, ರಾಹು, ಕೇತು ಎಲ್ಲ ಒಂಬತ್ತು ಗ್ರಹಗಳು ಎಷ್ಟಿದೆ ಅಷ್ಟನ್ನು ಸಹ ಸ್ಥಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ಹೋದ್ರಂತೂ ತುಂಬ ಖುಷಿಯಾಗುತ್ತೆ. ಮತ್ತು ತೊಟ್ಟಿಲು ಸಹ ಇಟ್ಟಿದ್ದಾರೆ. ಅಂದರೆ ಅಂಬೆಗಾಲು ಕೃಷ್ಣನ ಇಟ್ಟು ತೊಟ್ಟಿಲು ಸಹ ತೂಗ್ಬೋದು. ಅದನ್ನು ಸಹ ವಿಶೇಷವಾಗಿ ಸೈಡಲ್ಲಿ ಮಾಡಿ ಇಟ್ಟಿದ್ದಾರೆ. ಬನ್ನಿ ಶನೇಶ್ವರ ಟೆಂಪಲ್ನ ನೋಡ್ಕೊಂಡು ಬರೋಣ. ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ನಂತರ ಇದು ಫ್ರಂಟ್ ವ್ಯೂಸು. ಇದು anjeneya ದೇವಸ್ಥಾನಕ್ಕೆ ಬರುವಂಥ ಫ್ರಂಟ್ ವ್ಯೂಸು. ಅಲ್ಲಿ anjeneya ನ ಸ್ಥಾಪನೆ ಮಾಡಿದ್ದಾರೆ. ಗರ್ಭಗುಡಿ ಇರೋದು ಇಲ್ಲಿ. ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ನಂತರ ಇಲ್ಲಿ ಬಂದು anjeneya ನ ದರ್ಶನ ಮಾಡ್ಕೋಬೋದು. ಇಲ್ಲಿ ತಾಯ್ತ ಎಲ್ಲ ಕಟ್ಟಿಸ್ಕೊಳ್ತಾ ಇರ್ತಾರೆ, ಏಕೆಂದರೆ anjeneya ದು ಗದೆ ಇರೋವಂಥದ್ದು ಕೈಗೂ ಸಹ ಕಟ್ತಾರೆ ದಾರನ, ಅದನ್ನು ಸಹ ಕಟ್ಕೋಬೋದು. ಇಲ್ಲಿ ನೋಡಿ, ಇದೇ anjeneya ನ ದೇವಸ್ಥಾನ, ತುಂಬ ವಿಶೇಷವಾದ ದೇವಸ್ಥಾನ. ನಂತರ anjeneya ನ ದರ್ಶನ ಮಾಡಿಕೊಂಡು ನಾವು ಟೆನ್ ರುಪಿ ಟಿಕೆಟ್ ತೊಗೋಬೇಕು. ಏಕೆಂದರೆ ಇದು ಮೇಲ್ಗಡೆ ಬರಬೇಕು, ನಾವು ಸ್ಟೆಪ್ ಹತ್ಕೊಂಡು ಮೇಲ್ಗಡೆ ಬಂದರೆ ಇದು ನೂರ ಅರವತ್ತೊಂದು ಅಡಿ ಎತ್ತರದ anjeneya ನ ಮೂರ್ತಿ. ಇದನ್ನು ನೋಡೋದಕ್ಕೆ ನಾವು ಒಬ್ಬೊಬ್ಬರು ಪರ್ ಹೆಡ್ ಟೆನ್ ರುಪೀಸು ದುಡ್ಡು ಕೊಟ್ಟು ಬರಬೇಕು. ನೋಡಿ, ಇದು ಮೇಲ್ಗಡೆ ಬಂದರೆ ನಾವು ಕಣ್ಣೆತ್ತು ನೋಡಿದರೆ ಆಕಾಶದ ಎತ್ತರಕ್ಕೆ ಕಾಣಿಸುತ್ತೆ. ಈ ಮೂರ್ತಿ ತುಂಬ ವಿಶೇಷವಾಗಿದೆ. ಈಗ anjeneya ನ ನೂರ ಅರವತ್ತೊಂದು ಅಡಿ ಎತ್ತರದ anjeneya ನ ಮೂರ್ತಿನ ನೋಡಿಕೊಂಡು ಅಲ್ಲಿ ಬಸಪ್ಪ ಇದೆ, ಏಕೆಂದರೆ ಭೂಮಿಯಿಂದಲೇ ಮೂಡಿರುವಂಥ ಬಸಪ್ಪನ ಕಲ್ಲಿದೆ. ಅಲ್ಲೂ ಸಹ ನಾವು ಆ ಪ್ಲೇಸ್ನ ಸಹ ನೋಡಿಕೊಂಡು, ಅಂದರೆ ಇಲ್ಲೇ anjeneya ದೇವಸ್ಥಾನದ ಪಕ್ಕದಲ್ಲೇ ಇರೋದು, ಅದನ್ನು ಸಹ ನೋಡಿಕೊಂಡು ನಾವು ನೆಕ್ಸ್ಟ್ ಪ್ಲೇಸಿಗೆ ಹೊರಟ್ವಿ. ತುಂಬ ವಿಶೇಷವಾದ ಪಂಚಮುಖಿ anjeneya ನ ದೇವಸ್ಥಾನ, ನೀವು ವಿಸಿಟ್ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಏಕೆಂದರೆ ಇಲ್ಲಿ ಶ್ರೀಚಕ್ರ ಕೊಡ್ತಾರೆ, ಹಿತ್ತಾಳೆ ಕಾಯಿನಲ್ಲಿ ಮಾಡಿರುವಂಥ ಶ್ರೀಚಕ್ರನ ತಂದು ಪೂಜೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ತುಂಬ ವಿಶೇಷವಾದ ಪಂಚಮುಖಿ anjeneya ನ ದೇವಸ್ಥಾನ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.